ಎಲ್ಲರಿಗೂ ನಮಸ್ಕಾರ. Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೇನೆ. ಇವತ್ತಿನ ವಿಶೇಷವಾದ ರೆಸಿಪಿ ಏನಂತ ಹೇಳಿದರೆ, ನನ್ನ ತಂದೆ ಶ್ರೀನಿವಾಸ್ ಶೆಣೈ ಅವರು ಮಾಡುವಂಥ ಒಂದು ಪಲಾವ್ ರೆಸಿಪಿಯನ್ನು ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಫಂಕ್ಷನ್ಸ್ ಕ್ಯಾಟ್ರಿಂಗಲ್ಲಿ ನನ್ನಪ್ಪ ಇದೇ ರೀತಿ ಪಲಾವನ್ನು ಮಾಡ್ತಾರೆ. ಹಾಗೆ ಈ ರೆಸಿಪಿ ತುಂಬಾ ಸಿಂಪಲ್ ಆಗಿದೆ. ಅದೇ ರೀತಿ ಅವರು ಕುಕ್ಕರೆಲ್ಲ ಯೂಸ್ ಮಾಡೋದಿಲ್ಲ. ನಾರ್ಮಲಿ ಅಡುಗೆಯವರೆಲ್ಲ ಹಾಗೆ ಅಲ್ಲ, ದೊಡ್ಡದಾಗಿರುವಂಥ ಒಂದು ದಪ್ಪ ತಳದ ಪಾತ್ರೆಯಲ್ಲಿ ಮಾಡುವಂಥದ್ದು. ಹಾಗೆ ಅದೇ ರೀತಿ ಅದೇ ಸ್ಟೈಲಲ್ಲಿ ನಾನು ಕೂಡ ಇವತ್ತು ಮಾಡಿ ತೋರಿಸ್ತಾ ಇದ್ದೇನೆ. ಸೂಪರ್ ಆದಂಥ ಪಲಾವ್ ಅಂತ ಹೇಳಿದರೆ ಅಪ್ಪ ಮಾಡುವಂಥ ನಿಜವಾಗ್ಲೂ ಅದು ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ಹಾಗೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮೊದಲು Kinis Vasari YouTube ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇರೋದಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಹಾಗೆ ಎಲ್ಲ ವಿಡಿಯೋಸ್ ಲಿಂಕ್ಗಳನ್ನು ಶೇರ್ ಮಾಡಿ. Thank you. ನೋಡಿ, ಮೊದಲಿಗೆ ನಾನಿಲ್ಲಿ ಪಲಾವ್ಗೆ ಬೇಕಾಗಿರುವಂಥ ವೆಜಿಟೇಬಲ್ಸ್ಗಳನ್ನು ತಗೊಂಡಿದ್ದೇನೆ. ಹಾಗೆ ಇದರಲ್ಲಿ ಒಂದು ಇನ್ಫಾರ್ಮೇಷನ್ ನಿಮಗೆ ಹೇಳ್ತಾ ಇದ್ದೇನೆ, ಜಸ್ಟ್ ಚಾಪರ್ ಬಗ್ಗೆ ಒಂದು ಹೇಳ್ತಾ ಇದ್ದೇನೆ. ಹಾಗೆ ಇಲ್ಲಿ ವೆಜಿಟೇಬಲ್ಸ್ ಬಂದುಬಿಟ್ಟು ನಾನು ತಗೊಂಡಿರುವಂಥದ್ದು ಕ್ಯಾರೆಟ್, ಬೀನ್ಸ್, ಅದೇ ರೀತಿ ಹಸಿ ಬಟಾಣಿ, ಈ ಕೋಡ್ ಬಟಾಣಿ ಇರುತ್ತಲ್ವ ಅದನ್ನು ಬಿಡಿಸ್ಕೊಂಡು ತಗೊಂಡಿದ್ದೇನೆ. ಸ್ವಲ್ಪ ಈರುಳ್ಳಿ, ಅದೇ ರೀತಿ ಹೂಕೋಸ್, ಕಾಲಿಫ್ಲವರನ್ನು ತಗೊಂಡಿದ್ದೇನೆ. ಹಾಗೆ ಇಲ್ಲಿ ನಾನು Insta cupa ಅಂತ ಹೇಳ್ಬಿಟ್ಟು ಹೊಸದಾಗಿ ಎಲೆಕ್ಟ್ರಿಕ್ ಚಾಪರನ್ನು ತಗೊಂಡಿದ್ದೆ. ಇದು ಹೋಟೆಲ್ಗೂ ನನಗೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು, ಅಂದರೆ ತುಂಬ ದೊಡ್ಡದಾಗಿದೆ ಇದು. ಇದರಲ್ಲಿ ತುಂಬ ವೆಜಿಟೇಬಲ್ಸನ್ನು ಹಾಕಿ ನಾವು ಚಾಪ್ ಮಾಡ್ಕೊಳ್ಬೋದು. ನನಗೆಲ್ಲ ಚಾಟ್ಸ್ಗೆಲ್ಲ ಈ ಈರುಳ್ಳಿ, ಟೊಮ್ಯಾಟೊ ಎಲ್ಲ ಕಟ್ ಮಾಡಬೇಕಾದ್ರೆ ಅಂತ ಹೇಳಿ ತಗೊಂಡಿದ್ದು. ಬಟ್ ಇವಾಗ ಎಲ್ಲ ಅಪ್ಪನೇ ನನಗೆ ಅದೆಲ್ಲ ಕಟಿಂಗ್ಸ್ ಮಾಡಿ ಕೊಡ್ತಾ ಇದ್ದಾರೆ. ತುಂಬ ಬೇಕಾಗುತ್ತೆ. ಫಸ್ಟ್ ಇದರಲ್ಲಿ ನಾವು ಸ್ಟಾರ್ಟ್ ಮಾಡಬೇಕಾದ್ರೆ ಹೋಟೆಲ್ ಇದರಲ್ಲಿ ಒಂದೆರಡು ಸಲ ಹೀಗೆ ಮಾಡಿ ರೆಡಿ ಮಾಡಿರ್ತಿದ್ವಿ. ಬಟ್ ಇವಾಗಂತೂ ತುಂಬ ಹೋಗ್ತಾ ಇರೋದ್ರಿಂದ ತುಂಬ ಬೇಕಾಗುತ್ತೆ. ಹಾಗೆ ನೋಡಿ, ಇಷ್ಟು ದೊಡ್ಡದಾಗಿದೆ. ಬಟ್ ದೊಡ್ಡದಾಗಿದೆ, ಒಂದೆರಡು ಮೂರು ಸಲ ಮಾಡಿಬಿಟ್ಟು ಮಾಡ್ಕೊಳ್ಬೋದು, ಹಾಗೇನಿಲ್ಲ. ಇದು ಮನೆಗೂ ಆಗುತ್ತೆ, ಹೋಟ್ಲಿಗೂ ಆಗುತ್ತೆ. ತುಂಬ ವೆಜಿಟೇಬಲ್ಸನ್ನು ಇದರಲ್ಲಿ ನಾವು ಯಾವುದು ಬೇಕಾದರೂ ಚಾಪ್ ಮಾಡ್ಕೊಳ್ಬೋದು. ಇದರಲ್ಲಿ ಒಂದು ಎರಡು ಮೂರು ಥರದ ಒಂದು ಬ್ಲೇಡ್ಸ್ ಇರುತ್ತೆ. ಹಾಗೆ ಗಾರ್ಲಿಕ್ ಪೀಲರ್ ಅಂತ ಒಂದು ಸಿಗುತ್ತೆ, ಅದು ಎಗ್ ಬೀಟರ್ ಅಂತ. ಹಾಗೆ ಇದನ್ನೆಲ್ಲ ತಗೊಂಡಿದ್ದೇನೆ. ಹಾಗೆ ಮೊದಲಿಗೆ ನಾನಿಲ್ಲಿ ಈರುಳ್ಳಿಯನ್ನು ಇದರಲ್ಲಿ ಹಾಕಿಬಿಟ್ಟು ಸಣ್ಣ ಸಣ್ಣದಾಗಿ ಯಾವ ರೀತಿ ಚಾಪ್ ಮಾಡೋದಂತ ತೋರಿಸ್ತಾ ಇದ್ದೇನೆ. ಅಮೆಜಾನ್ನಲ್ಲಿ ತಗೊಂಡದ್ದು Insta cupa ಅಂತ ಹೇಳಿಬಿಟ್ಟು ಚಾಪರ್ ತುಂಬ ಯೂಸ್ಫುಲ್ ಆಗಿದೆ. ಈ ರೀತಿ ಮುಚ್ಚಳವನ್ನು ಮುಚ್ಚಿ ಅದರ ಮೇಲ್ಗಡೆ ಮೋಟ್ರ್ ಇರುತ್ತೆ, ಆ ಮೋಟ್ರ್ ಕರೆಕ್ಟ್ ಇದಕ್ಕೆ ಫಿಕ್ಸ್ ಆಗಬೇಕು. ಸೇಮ್ ನಾವು ಮತ್ತೆ ಮಿಕ್ಸಿ ಹೇಗೆ ಆಪ್ರೇಟ್ ಬಟನ್ ಇದು ಮಾಡ್ತೇವೆ ಅದೇ ರೀತಿ ಅದರಲ್ಲಿ ಫಸ್ಟ್ ಸೆಕೆಂಡ್ ಆ ರೀತಿ ಸ್ಪೀಡ್ ಇರುತ್ತೆ. ಹಾಗೆ ಅದನ್ನು ಪ್ರೆಸ್ ಮಾಡಿಕೊಂಡ್ರೆ ಸಾಕು. ನೋಡಿ, ಈ ರೀತಿ ಒಂದೆರಡು ಸೆಕೆಂಡ್, ಎರಡು ಮೂರು ಸೆಕೆಂಡ್ಗಳ ಕಾಲ ಪ್ರೆಸ್ ಮಾಡಿದರೆ ಒಳ್ಳೆ ಚಾಪ್ ಆಗಿಬಿಡುತ್ತೆ. ಗಳಿಗೆ ಒಳಗಡೆ ಫುಲ್ ಈರುಳ್ಳಿ ಎಲ್ಲ ಚಾಪ್ ಆಗಿಬಿಟ್ಟು ಈ ರೀತಿ ಆಗಿದೆ ನೋಡಿ. ತುಂಬ ಚೆನ್ನಾಗಿದೆ ಇದು. ಹಾಗೆ ನಾವು ಕೈಯಲ್ಲಿ ಅದು ಥ್ರೆಡ್ಡಲ್ಲಿ ಇನ್ನೊಂದು ಹ್ಯಾಂಡಿ ಚಾಪರ್ ಎಲ್ಲ ಬರುತ್ತಲ್ವ, ಅದಕ್ಕಿಂತ ಎಲ್ಲ ಇದು ಬೆಟರ್ ಅಂತ ಅನಿಸುತ್ತೆ. ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಇದರ ಲಿಂಕನ್ನು ಹಾಕೊಳ್ತೇನೆ, ತಗೊಳ್ಳಿಕ್ಕಿರೋರು ತಗೊಳ್ಬೋದು. ಹಾಗೆ ಕ್ಯಾರೆಟನ್ನು ಕೂಡ ಚೆಂದ ಮಾಡಿ ತೊಳೆದು ಸಿಪ್ಪೆ ತೆಗೆದು ಇದರಲ್ಲೇ ಹಾಕಿಬಿಟ್ಟು ಚಾಪ್ ಮಾಡಿಕೊಂಡೆ. ದೊಡ್ಡದಾಗೂ ಮಾಡ್ಕೊಳ್ಬೋದು ಚಾಪ್, ನೀವು ಸಣ್ಣ ಸಣ್ಣದು ಬೇಕಂದರೆ ಸಣ್ಣ ಸಣ್ಣದಾಗಿ ತುರಿಯಾಗೂ ಆಗುತ್ತೆ ಇದರಲ್ಲಿ. ಹಾಗೆ ಇದೆಲ್ಲ ಇವಾಗ ರೆಡಿಯಾಗಿದೆ ವೆಜಿಟೇಬಲ್ಸ್. ಇಲ್ಲಿ ಮಸಾಲೆಗೆ ಬೇಕಾಗಿರುವ ಐಟಮ್ಸ್ ಏನಂತ ಹೇಳಿದರೆ ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಕಾಯಿಮೆಣಸು, ಸ್ವಲ್ಪ ಬೆಳ್ಳುಳ್ಳಿ, ಈರುಳ್ಳಿ, ಅದೇ ರೀತಿ ಒಂದು ಬೌಲಷ್ಟು ಕಾಯಿ ತುರಿಯನ್ನು ಹಾಕ್ತಾರೆ ಅಪ್ಪ ಕ್ಯಾಟ್ರಿಂಗಲ್ಲಿ. ಅದು ತುಂಬ ಚೆನ್ನಾಗಿರ್ತದೆ ಟೇಸ್ಟ್ ಕೂಡ. ಹಾಗೆ ಕಾಯಿ ತುರಿಯನ್ನು ತಗೊಂಡಿದ್ದೇನೆ ನಾನು ಕೂಡ. ಅದೇ ರೀತಿ ಮತ್ತು ಸ್ಪೈಸಸ್ ಅಂದರೆ ಈ ಗರಂ ಮಸಾಲ ಪ್ಯಾಕೆಟ್ ಅಂತ ಸ್ಪೈಸಸ್ ನಾವು ತಗೊಂಡ್ರೆ ಅದರಲ್ಲೆಲ್ಲ ಬರುತ್ತಲ್ವ, ಒಂದು 50 ರುಪೀಸ್ ಪ್ಯಾಕೆಟಲ್ಲಿ ಗಸಗಸೆ ಇರುತ್ತೆ, ಮೊರಾಟಿ ಮೊಗ್ಗು, ಚಕ್ಕೆ, ಲವಂಗ, ಏಲಕ್ಕಿ ಅದೆಲ್ಲವನ್ನು ಕೂಡ ನಾನಿಲ್ಲಿ ತಗೊಂಡಿದ್ದೇನೆ. ಕೆಲವರು ಸೋಂಪು ಹಾಕ್ತಾರೆ, ಬೇಕಂದರೆ ಹಾಕ್ಕೊಳ್ಬೋದು, ನಿಮ್ಮ ಇಷ್ಟ. ಹಾಗೆ ಇದಿಷ್ಟನ್ನು ತಗೊಂಡು ಈಗ ಮಿಕ್ಸಿ ಜಾರಲ್ಲಿ ಹಾಕಿ ನೈಸಾಗಿ ಸ್ವಲ್ಪ ನೀರು ಹಾಕಿ ಪೌಡರ್ ಮಾಡಿ ನಾನು ಪೇಸ್ಟ್ ಮಾಡಿ ತರ್ತೇನೆ, ಆಯಿತಾ. ಹಾಗೆ ದಪ್ಪ ತಳದ ಪಾತ್ರೆಯನ್ನು ತಗೊಂಡಿದ್ದೇನೆ. ಮತ್ತು ಮನೆಯಲ್ಲೇ ಮಾಡಿರುವಂಥ ತುಪ್ಪವನ್ನು ಹೆಚ್ಚಾಗಿ ಯೂಸ್ ಮಾಡುವಂಥದ್ದು. ನೋಡಿ, ನಿನ್ನೆ ನೈಟ್ ತುಪ್ಪ ಮಾಡಿದೆ. ನನಗೆ ಇವಾಗ ಹೋಟ್ಲಿಗೂ ದೋಸೆ ಕಾಯಿಸ್ಲಿಕ್ಕೆಲ್ಲ ತುಪ್ಪ ಬೇಕು. ಹಾಗೆ ಸುಮಾರು 2 ಲೀಟ್ರಷ್ಟು, 1.5 ಲೀಟ್ರಷ್ಟೆಲ್ಲ ತುಪ್ಪ ಆಗುತ್ತೆ. ಅಂದರೆ ನಾವು ದಿನಕ್ಕೆ 2 ಲೀಟ್ರಷ್ಟು ದನದ ಹಾಲನ್ನು ನಾವು ತಗೊಳ್ಳುವಂಥದ್ದು. ಹಾಗೆ ಅದರಲ್ಲಿ ನಮ್ಮ ಚಂದಯ್ಯ ಶೆಟ್ಟರ ಮನೆಯ ದನದ ಹಾಲು ಭಯಂಕರ ಒಳ್ಳೆಯದು, ತುಂಬ ದಪ್ಪಗಿರುತ್ತೆ. ಹಾಗೆ ಇಲ್ಲಿ ನೋಡಿ, ಈಗ ಇಂಡೇಲಿಯಂ ಪಾತ್ರೆಯಲ್ಲೇ ನಾನು ತುಪ್ಪವನ್ನು ಹಾಕ್ಕೊಂಡಿದ್ದೇನೆ. ತುಪ್ಪ ಒಂದು 7-8 ಸ್ಪೂನ್ಗಳಷ್ಟು ಅಂದಾಜಿರ್ಬೋದು. ಅದರಲ್ಲಿ ನಾನು ಈರುಳ್ಳಿಯನ್ನು ಇವಾಗ ಸಣ್ಣಗೆ ಹೆಚ್ಚಿರುವಂಥದ್ದು ಚಾಪರಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಬೇಕಂದರೆ ಸ್ವಲ್ಪ ತೆಂಗಿನೆಣ್ಣೆನೂ ಹಾಕ್ಕೊಳ್ಬೋದು, ಬಟ್ ತುಪ್ಪದಲ್ಲೇ ಪಲಾವ್ ಮಾಡಿದರೆ ಮಾತ್ರ ಟೇಸ್ಟ್ ಅಂತೂ ಅತ್ಯದ್ಭುತವಾಗಿರ್ತದೆ. ಹಾಗೆ ಇಲ್ಲಿ ತಗೊಂಡಿರುವಂಥ ಮಸಾಲೆ ಇಂಗ್ರೀಡಿಯೆಂಟ್ಸ್ ಎಕ್ಸ್ಪ್ಲೇನ್ ಮಾಡಿದೆಲ್ಲ, ಇದನ್ನೆಲ್ಲವನ್ನು ಹಾಕಿ ನಾನೀಗ ಇದನ್ನು ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಕಾಯಿಮೆಣಸು, ಪುದೀನ ಮತ್ತು ಎಲ್ಲ ಸ್ಪೈಸಸ್ ಇದನ್ನೆಲ್ಲ ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ಈ ಕಡೆಯಿಂದ ಅದನ್ನು ಸಣ್ಣ ಉರಿಯಲ್ಲಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಇದು ಸ್ವಲ್ಪ ಕೆಂಪಗಾಗಬೇಕು ಈರುಳ್ಳಿ. ಕೆಂಪಗಾದ ಮೇಲೆ ನಾವು ಮಾಡಿರುವಂಥ ಪೇಸ್ಟನ್ನು ಹಾಕುವಂಥದ್ದು. ಹಾಗೆ ಮಿಕ್ಸಿ ಜಾರ್ ತೊಳೆದ ನೀರನ್ನು ತುಂಬ ಹಾಕಬಾರ್ದು. ಈ ಪೇಸ್ಟ್ ನಾವು ಫ್ರೈ ಮಾಡಲಿಕ್ಕಿದ್ದಲ್ವ ತುಪ್ಪದಲ್ಲಿ ಮಸಾಲೆಯನ್ನು ಕೂಡ ಸ್ವಲ್ಪ ಹಾಕಿದರೆ ಸಾಕು. ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕಿ ಈ ರೀತಿ ಪೇಸ್ಟನ್ನು ಚೆಂದ ಮಾಡಿ ಸ್ವಲ್ಪ ಅದು ಫ್ರೈ ಆಗಬೇಕಂತೆ ಅಪ್ಪ ಹೇಳುವಂಥದ್ದು ಯಾವಾಗಲೂ. ಅದು ಹಸಿ ವಾಸನೆ ಬಿಟ್ಕೊಳ್ಬೇಕು ಮತ್ತು ಒಳ್ಳೆ ಫ್ರೈ ಆಗಬೇಕು. ಕೂಡಲೇ ಅದಕ್ಕೆ ವೆಜಿಟೇಬಲ್ಸನ್ನು ಹಾಕಬಾರ್ದು ಅಂತ. ಹಾಗೆ ನಾನು ಕೂಡ ಅದೇ ರೀತಿ ಮಾಡ್ತಾ ಇದ್ದೇನೆ. ಸ್ವಲ್ಪ ಅರಶಿನ ಪುಡಿಯನ್ನು ಇವಾಗಲೇ ಹಾಕಿದ್ದೇನೆ ಇಲ್ಲಿ ಮಸಾಲೆಗೆ. ಇದು ಈ ಕಡೆಯಿಂದ ಫ್ರೈ ಆಗೋದು ಇವಾಗ ತೋರಿಸ್ತೇನೆ ನೋಡಿ. ಒಳ್ಳೆ ಬಬಲ್ ಅದರಲ್ಲಿ ಬರ್ತಾ ಇರಬೇಕು, ಒಳ್ಳೆ ಕುದಿ ಬರಬೇಕು, ಆವಾಗ ಅದು ಟೇಸ್ಟ್ ಕಲರ್ ಎಲ್ಲ ಚೇಂಜ್ ಆಗುತ್ತೆ ನೋಡಿ. ತುಂಬ ಸೂಪರಾದ ಅರೋಮ, ಒಂದು ಒಳ್ಳೆ ಪರಿಮಳ ಬರ್ತಾ ಇದೆ. ಇಂಥ ಘಮ ಘಮ ಪರಿಮಳ ಅಂತೇಳಿದರೆ ವಿವರಿಸಲಾಗದ್ದದು. ನೀವೊಮ್ಮೆ ಮಾಡಿ ನೋಡಿ ಇದೇ ರೀತಿ. ಹಾಗೆ ಇಲ್ಲಿ ವೆಜಿಟೇಬಲ್ಸ್ ತಗೊಂಡಿರುವಂಥ ಎಲ್ಲವನ್ನು ಕೂಡ ಚೆಂದ ಮಾಡಿ ತೊಳೆದು ಇವಾಗ ಯೂಸ್ ಮಾಡ್ತಾ ಇದ್ದೇನೆ. ಹಾಗೆ ಕ್ಯಾರೆಟ್ ಕೂಡ ಚಾಪರಲ್ಲಿ ನಾನು ಚಾಪ್ ಮಾಡಿದ್ದು, ಹಾಗೆ ಇದನ್ನು ಕೂಡ ಹಾಕ್ತಾ ಇದ್ದೇನೆ. ಪಲಾವ್ ಎಲೆಯನ್ನು ಇವಾಗ ಹಾಕ್ತಾ ಇದ್ದೇನೆ. ತುಪ್ಪದಲ್ಲೇ ಬೇಕಾದರೆ ನೀವು ಈರುಳ್ಳಿ ಫ್ರೈ ಮಾಡಬೇಕಾದ್ರೂ ಹಾಕ್ಕೊಳ್ಬೋದು, ಹೆಚ್ಚಾಗಿ ಹಾಕ್ಕೊಳ್ತೇನೆ. ಹಾಗೆ ಸ್ವಲ್ಪ ಮರ್ತೋಯ್ತು ಗಡಿಬಿಡಿಯಲ್ಲಿ ಬೆಳಿಗ್ಗೆ. ಹಾಗೆ ನೋಡಿ ಇವಾಗ ಹಾಕಿ ಚೆಂದ ಮಾಡಿ ಇನ್ನೊಮ್ಮೆ ಎಲ್ಲವನ್ನು ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಎಲ್ಲ ಸ್ವಲ್ಪ ಚೆಂದ ಫ್ರೈ ಆಗಿ ಅದೇ ರೀತಿ ಮಿಕ್ಸ್ ಆದ ಮೇಲೆ ನಾವು ಇದಕ್ಕೆ ನೀರನ್ನು ಹಾಕೊಳ್ಳೋಣ. ಇದಕ್ಕೆ ನಾನಿಲ್ಲಿ 3 ಗ್ಲಾಸಷ್ಟು ಸೋನಾ ಮಸೂರಿ ಬೆಳ್ತಿಗೆ ಅಕ್ಕಿಯ ಪಲಾವ್ ಮಾಡ್ತಾ ಇರುವಂಥದ್ದು. ಹಾಗೆ 6 ಗ್ಲಾಸ್ ಡಬಲ್ ಅಲ್ವಾ ಸೋನಾ ಮಸೂರಿಗೆ, ಹಾಗೆ 6 ಗ್ಲಾಸಷ್ಟು ನೀರನ್ನು ಹಾಕಿ ಇದು ಚೆಂದ ವೆಜಿಟೇಬಲ್ಸ್ ಎಲ್ಲ ನೀರಲ್ಲಿ ಹಾಫ್ ಬಾಯ್ಲ್ಡ್ ಆದರೂ ಆಗಬೇಕು. ಅಲ್ಲಿ ತನಕ ಸ್ವಲ್ಪ ಓರೆ ಮುಚ್ಚಿ ಇಡೋಣ ಪ್ಲೇಟನ್ನು. ಕ್ಯಾಟ್ರಿಂಗ್ ಪಲಾವ್ ಅಂತೇಳಿದರೆ ಅದರಲ್ಲಿ ನಾವು ಬ್ರೆಡ್ಡನ್ನು ಯೂಸ್ ಮಾಡ್ತೇವೆ. ಬ್ರೆಡ್ಡನ್ನು ತುಪ್ಪದಲ್ಲಿ ಫ್ರೈ ಮಾಡಿ ಹಾಕ್ತೇವೆ. ಕೊನೆಯಲ್ಲಿ ಹಾಕುವಂಥದ್ದು, ಮೊದಲಿಗೆ ಹಾಕಬಾರ್ದು. ಹಾಗೆ ಒಂದು ಪ್ಯಾನಲ್ಲಿ ಒಂದು 4-5 ಸ್ಪೂನಷ್ಟು ತುಪ್ಪವನ್ನು ತಗೊಂಡಿದ್ದೇನೆ. ಅದರಲ್ಲಿ ನಾನು ಸ್ವಲ್ಪ ಕ್ಯಾಶ್ಯೂಸ್, ಗೋಡಂಬಿ, ಈ ಗೇರು ಬೀಜವನ್ನು ಹಾಕಿ ಸ್ವಲ್ಪ ಕೆಂಪಗೆ ಹುರ್ಕೊಳ್ತಾ ಇದ್ದೇನೆ. ಇದನ್ನು ಸ್ವಲ್ಪ ಹುರಿದು ಪಕ್ಕಕ್ಕೆ ಇಟ್ಕೊಳ್ತಾ ಇದ್ದೇನೆ. ಕೊನೆಯಲ್ಲಿ ಹಾಕೋದ್ರಿಂದ ಅದರ ಕ್ರಿಸ್ಪಿನೆಸ್ ಹಾಗೇ ಇರುತ್ತೆ. ಮೊದಲಿಗೆ ನೀವು ಬೇಕಾದರೆ ಈರುಳ್ಳಿ ಜೊತೆ ಫ್ರೈ ಮಾಡ್ಕೊಳ್ಬೋದು, ಹಾಗೇನಿಲ್ಲ. ಸ್ವಲ್ಪ ಇದು ಕೊನೆಯಲ್ಲಿ ಹಾಕೋದ್ರಿಂದ ಕಟು ಕುಟು ಅಂತ ತಿನ್ನಲಿಕ್ಕೆ ಸ್ವಲ್ಪ ಚೆನ್ನಾಗಿ ಆಗುತ್ತೆ ಅದು. ಅದೇ ರೀತಿ ಬ್ರೆಡ್ಡನ್ನು ಕೂಡ ಅದೇ ಪ್ಯಾನಲ್ಲಿ ಉಳಿದ ಮಿಕ್ಕಿರೋ ತುಪ್ಪದಲ್ಲೇ ಹಾಗೆ ಫ್ರೈ ಮಾಡ್ಕೊಳ್ತಾ ಇದ್ದೇನೆ ಎರಡೂ ಕಡೆ ಕೂಡ ಈ ರೀತಿ. ಅದು ರಸ್ಕ್ ಥರ ಒಳ್ಳೆ ಕ್ರಿಸ್ಪಿನೆಸ್ ಆಗಿ ಗಟ್ಟಿ ಗಟ್ಟಿಯಾಗಿರುತ್ತೆ, ಹಾಗೆ ತುಂಬ ಚೆನ್ನಾಗಿರ್ತದೆ ತಿನ್ನಲಿಕ್ಕೆ. ಇವಾಗ ಬ್ರೆಡ್ ಎಲ್ಲ ಫ್ರೈ ಆಗಿದೆ. ಇಲ್ಲಿ ವೆಜಿಟೇಬಲ್ಸ್ ಎಲ್ಲ ಕೂಡ ಹಾಫ್ ಬಾಯ್ಲ್ಡ್ ಆಗಿದೆ ನೋಡಿ. ಚೆಕ್ ಮಾಡೋಣ. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ಇದಕ್ಕೆ ನಾವು ಉಪ್ಪನ್ನು ಹಾಕಿದರೆ ಆಯಿತು. ಅಂದರೆ ವೆಜಿಟೇಬಲ್ ಹಾಫ್ ಬೆಂದ ಮೇಲೆ ಇವಾಗ ಉಪ್ಪನ್ನು ಹಾಕಿದರೆ ಪರವಾಗಿಲ್ಲ, ಫಸ್ಟಿಗೆ ಉಪ್ಪನ್ನು ಹಾಕಬಾರ್ದು. ಹಾಗೆ ತಗೊಂಡಿರುವಂಥ ಅಕ್ಕಿ ಇದೆಯಲ್ವ, 3 ಗ್ಲಾಸಷ್ಟು ಸೋನಾ ಮಸೂರಿ ಬೆಳ್ತಿಗೆ ಅಕ್ಕಿ, ಇದನ್ನು ಹಾಕ್ತಾ ಇದ್ದೇನೆ. ಕ್ಯಾಟ್ರಿಂಗ್ ಆದರೆ ನಾವು ಬಾಸ್ಮತಿ ಅಕ್ಕಿಯಲ್ಲೇ ಮಾಡಿಕೊಡ್ತೇವೆ, ಇಂಡಿಯಾ ಗೇಟೆಲ್ಲ. ಇಲ್ಲಿ ಇವಾಗ ಇಲ್ಲಿ ನಾನು ಯೂಸ್ ಮಾಡ್ತಾ ಇರುವಂಥದ್ದು ಮನೆಗಲ್ವ, ಹಾಗೆ ಸೋನಾ ಮಸೂರಿ ಬೆಳ್ತಿಗೆ ಅಕ್ಕಿಯದ್ದೇ ಮಾಡ್ತಾ ಇದ್ದೇನೆ. ಹಾಗೆ ಓಪನಲ್ಲಿ ಅಂದರೆ ದಮ್ಮಲ್ಲಿ ಮಾಡುವಂಥದ್ದು ಅಂತ ಹೇಳ್ತಾರೆ ಕೆಲವರು, ಹಾಗೆ ಈ ರೀತಿ ಮುಚ್ಚಳವನ್ನು ಮುಚ್ಚಿಟ್ಟು ಮಾಡ್ತಾ ಇರುವಂಥದ್ದು. ಹಾಗೆ ಇದರಲ್ಲಿ ಸೋನಾ ಮಸೂರಿ ಅಕ್ಕಿ ನಾರ್ಮಲ್ ನಾವು ಇದರದ್ದು ಅನ್ನ ಎಲ್ಲ ಮಾಡ್ಕೊಳ್ತೇವಲ್ಲ, ಹಾಗೆ ಬೇಯುತ್ತೆ. ಇವಾಗ ಪಲಾವ್ ಆಗ್ತಾ ಬಂದಿದೆ ನೋಡಿ. ಯಾವಾಗವಾಗ ಮಿಡ್ಲಲ್ಲಿ ಒಂದು 2-3 ಸಲ ಈ ರೀತಿ ಮುಚ್ಚಳವನ್ನು ತೆಗೆದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡ್ತಾ ಇರ್ಬೋದು, ಏನಾಗೋದಿಲ್ಲ ಹಾಗೆಲ್ಲ. ಆದರೆ ಯೂಸ್ ಮಾಡುವಂಥ ಸ್ಪ್ಯಾಟುಲೈಸ್ ಸೌಟ್ ಇದೆಯಲ್ವ, ಅದು ಮಾತ್ರ ಸ್ವಲ್ಪ ದಪ್ಪ ಎಡ್ಜಸ್ ಇರುವಂಥದ್ದು ಆಗಬೇಕು. ಈ ರೀತಿ ಮರದಿದ್ದರೆ ಉತ್ತಮ. ಅಂದರೆ ಏನಾಗುತ್ತಂದರೆ ಶಾರ್ಪ್ ಇರುವಂಥದ್ದಿದ್ದರೆ ಅದೆಲ್ಲ ಕಟ್ ಕಟ್ಟಾಗುತ್ತೆ ಅನ್ನ ಎಲ್ಲ, ಹಾಗೆ ಸ್ವಲ್ಪ ಮುದ್ದೆ ಮುದ್ದೆ ಆಗಿಬಿಡುತ್ತೆ. ಅದಕ್ಕೆ ದಪ್ಪ ಎಡ್ಜಸ್ ಇರುವಂಥ ಮರದ್ದು ಬಳಸಿದ್ರೆ ತುಂಬಾ ಒಳ್ಳೆಯದು. ಹಾಗೆ ಇಲ್ಲಿ 3 ಗ್ಲಾಸಿನ ಸೋನಾ ಮಸೂರಿ ಅಕ್ಕಿಯಿಂದ ಮಾಡ್ತಾ ಇರುವಂಥ ಪಲಾವ್ ಅಂತೂ ಆಹಾ, ಮನೆಯೆಲ್ಲ ಘಮ ಘಮ. ನನಗೆ ಮನೇಲೊಮ್ಮೆ ಅಡುಗೆ ಎಲ್ಲ ಬೆಳಿಗ್ಗೆದಾಗಬೇಕು, ಅದೇ ರೀತಿ ಮತ್ತೆ ಹೋಟ್ಲಿಗೆ ಹೋಗಬೇಕು ಅಡುಗೆ ಮಾಡಲಿಕ್ಕೆ. ಹಾಗೆ ಇಲ್ಲಿಗ ಬೆಳಿಗ್ಗೆ ಬೇಗ ಎದ್ದು ಪಲಾವ್ ಮಾಡಿದ್ದು, ಟಿಫಿನ್ಗೂ ಅದೇ, ಮಕ್ಕಳಿಗೆ ಇವತ್ತು ಸ್ಕೂಲ್ಗೂ ಅದೇ, ನಮಗೂ ಅದೇ. ಹಾಗೆ ಇಲ್ಲಿಗ ಇದನ್ನು ಮುಚ್ಚಿ ಎಲ್ಲ ಆಗ್ತಾ ಬಂದಿದೆ. ಕೊನೆಯಲ್ಲೊಂದು ಎರಡೇ ಎರಡು ನಿಮಿಷ ನಾನು ಹಾಗೆ ಸಣ್ಣ ಉರಿಯಲ್ಲಿಟ್ಟೆ. ಇವಾಗ ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ, ಅದೇ ರೀತಿ ನಾವು ಕೆಂಪಗೆ ತುಪ್ಪದಲ್ಲಿ ಹುರಿದಿರುವಂಥ ಈ ಗೋಡಂಬಿ ಇದೆಯಲ್ವ, ಇದನ್ನು ಕೂಡ ಕೊನೆಯಲ್ಲಿ ಹಾಕ್ತಾ ಇದ್ದಾನೆ. ಅದೇ ರೀತಿ ರೋಸ್ಟ್ ಮಾಡಿರುವಂಥ ಬ್ರೆಡ್ ಪೀಸಸ್ ಇದೆಯಲ್ವ, ಇದನ್ನು ಕೂಡ ಹಾಕ್ತಾ ಇದ್ದಾನೆ. ಹಾಗೆ ಇದನ್ನೆಲ್ಲ ಹಾಕಿ ಸರ್ವ್ ಮಾಡೋ ಹೊತ್ತಲ್ಲಿ ಮಿಕ್ಸ್ ಮಾಡ್ಕೊಂಡು ತಿಂದರೆ ಆಹಾ, ಸೂಪರಾಗಿರುತ್ತೆ, ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ಯಾವಾಗಲೂ ಹೇಳ್ತಾ ಇರ್ತೇನೆ, ಏನಾದರೂ ತಿನ್ನಬೇಕಾದ್ರೆ ಅದನ್ನು ಆಸ್ವಾದಿಸ್ತಾ ತಿನ್ನಿ, ಚೆನ್ನಾಗಿ ರುಚಿ ರುಚಿಯಾಗಿ ಮಾಡ್ಕೊಂಡು ತಿನ್ನಿ, ಒಟ್ರಾಶಿ ಒಂದೇನೋ ಮಾಡ್ಕೊಂಡು ತಿನ್ನಬೇಡಿ ಅಂತೇಳಿ. ಹಾಗೆ ಖಂಡಿತವಾಗಿಯೂ ನೀವು ಈ ರೆಸಿಪಿಯನ್ನು ಟ್ರೈ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೇನೆ. ನಿಮಗೆ ಈ ವಿಡಿಯೋ ಖಂಡಿತ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಹಾಗೆ ವೀಡಿಯೋಸ್ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲ ಶೇರ್ ಮಾಡಿ. ಒಪ್ಪನಲ್ಲೇ ಈ ರೀತಿ ಇಂಡಲಿಯಂ ಪಾತ್ರೆ, ದಪ್ಪ ತಳದ ಪಾತ್ರೆ ಯಾವುದೇ ಇದ್ದರೂ ನೀವು ಮಾಡ್ಕೊಳ್ಳಿ. ಹಾಗೆ ನೀವು ಕುಕ್ಕರನ್ನು ಯೂಸ್ ಮಾಡಬೇಕಂತೇನಿಲ್ಲ, ಮಿಡ್ಲಲ್ಲಿ ಅವಾಗವಾಗ ಚೆಕ್ ಮಾಡ್ಕೊಂಡು ಈ ರೀತಿ ಪಲಾವನ್ನು ಮಾಡ್ಕೊಳ್ಬೋದು. ಹಾಗೆ ಸೂಪರ್ ಆದಂಥ ಪಲಾವ್ ರೆಡಿಯಾಗಿದೆ. ಓಕೆ, ಸರ್ವ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ನಮ್ಮನೇಲಿ ಇವತ್ತು ಬಿಸಿ ಬಿಸಿ ಪಲಾವ್, ಅದೇ ರೀತಿ ಮೊಸರು ಬಜ್ಜಿ, ಹಾಗೆ ಇದಕ್ಕೆ ಒಂದು ಬೆಲ್ಲದ ಕಾಫಿ. ಸಪೋರ್ಟ್ ಮಾಡ್ತಾ ಇರುವಂಥ Kinis Vasariಯ ಪ್ರತಿಯೊಬ್ಬ ಸದಸ್ಯರಿಗೂ ಕೂಡ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. Okay, thank you, take care, bye.